ಒಂದು ಹಳ್ಳಿ, ಅದರ ಹೆಸರು ಹಿರೇಹಳ್ಳಿ. ಅಲ್ಲಿ ಒಬ್ಬ ಅಜ್ಜಿ ಇದ್ದಳು. ಅವಳ ಬಳಿ ಒಂದು ಕೋಳಿ ಇತ್ತು. ಪ್ರತಿದಿನ ಆ ಕೋಳಿ ಸೂರ್ಯ ಉದಯಿಸುವ ಮೊದಲೇ ಕೋಕೊಕು ಎಂದು ಕೂಗುತ್ತಿತ್ತು. ಅದು ಜೋರಾಗಿ ಕೂಗುವುದನ್ನು ಕೇಳಿ ಜನರು ಎಚ್ಚರಗೊಳ್ಳುತ್ತಿದ್ದರು. ಕೋಳಿಯ ಕೂಗಿಗೆ ಎಚ್ಚರಗೊಂಡ ಜನರು ನಂತರ ಕೆಲಸಗಳಲ್ಲಿ ತೊಡಗುತ್ತಿದ್ದರು. ಆ ಅಜ್ಜಿಯ ಗುಡಿಸಿಲಿನಲ್ಲಿ ಒಂದು ಬೆಂಕಿ ಹಾಕುವ ಅಗ್ಗಿಷ್ಟಿಕೆ ಕೂಡ ಇತ್ತು. ಅಲ್ಲಿಂದ ಹಳ್ಳಿ ಜನರು ಒಂದು ತುಂಡು ಕೆಂಡವನ್ನು ತಮ್ಮ ಮನೆಗೆ ತೆಗೆದುಕೊಂಡು ಹೋಗುತ್ತಿದ್ದರು. ಅದರಿಂದ ಒಲೆ ಹೊತ್ತಿಸಿ ಅಡುಗೆ ಮಾಡಿಕೊಳ್ಳುತ್ತಿದ್ದರು. ಹೀಗೆಯೇ ಹಲವು ತಿಂಗಳುಗಳು, ವರ್ಷಗಳು ಕಳೆದವು. ಒಂದು ದಿನ ಅಜ್ಜಿ ಈ ಊರಿಗೆ ತನ್ನ ಕೋಳಿಯಿಂದ ಹಾಗೂ ಇಲ್ಲಿನ ಜನರು ಅಡುಗೆ ಮಾಡಿಕೊಂಡು ತಿನ್ನುವುದು ತನ್ನ ಮನೆಯ ಅಗ್ಗಿಷ್ಟಿಕೆಯ ಬೆಂಕಿಯಿಂದಲೇ ಎಂದು ಊಹಿಸಿದಳು. ಆದುದರಿಂದ ಈ ಹಳ್ಳಿಯಲ್ಲಿ ಬೆಳಗಾಗುವುದು ಮತ್ತು ಅಡಿಗೆ ಮಾಡುವುದಕ್ಕೆ ತಾನೇ ಕಾರಣ ಎಂದು ತಿಳಿದು ಜಂಬ ಪಟ್ಟುಕೊಂಡಳು. ಅವಳ ಈ ಜಂಬ ದಿನದಿಂದ ದಿನಕ್ಕೆ ಹೆಚ್ಚಾಯಿತು. ಒಂದು ದಿನ ತನ್ನ ಕೋಳಿಯಿಲ್ಲದೆ ಇವರೆಲ್ಲ ಹೇಗೆ ಏಳುತ್ತಾರೆ, ಅಗ್ಗಿಷ್ಟಿಕೆ ಇಲ್ಲದೆ ಹೇಗೆ ಅಡುಗೆ ಮಾಡಿಕೊಳ್ಳುತ್ತಾರೆ ನೋಡೋಣ ಎಂದು ಮನಸ್ಸಿನಲ್ಲಿ ಭಾವಿಸಿಕೊಂಡು ಅಂದು ರಾತ್ರಿ ಯಾರಿಗೂ ತಿಳಿಯದಂತೆ ತನ್ನ ಕೋಳಿ ಹಾಗೂ ಅಗ್ಗಿಷ್ಟಿಕೆಯನ್ನು ತೆಗೆದುಕೊಂಡು ಊರಿನ ಪಕ್ಕದಲ್ಲಿದ್ದ ಕಾಡಿಗೆ ಹೋದಳು. ಮರುದಿನ ಎಂದಿನಂತೆ ಬೆಳಗಾಯಿತು. ಜನರೆಲ್ಲಾ ತಮ್ಮ ಪಾಡಿಗೆ ತಾವು ಎದ್ದರು. ಅಜ್ಜಿಯ ಗುಡಿಸಲಿಗೆ ಹೋದರು. ಅಲ್ಲಿ ಅಜ್ಜಿ ಇಲ್ಲದುದನ್ನು ಕಂಡು ಪಕ್ಕದೂರಿಗೆ ಹೋಗಿ ಬೆಂಕಿಯನ್ನು ತಂದು ಅಡುಗೆ ಮಾಡಿಕೊಂಡರು. ಹೀಗೆ ಕೆಲವು ದಿನಗಳು ಕಳೆದವು. ಅಜ್ಜಿ ಯಾರಿಗೂ ಕಾಣದಂತೆ ಕಾಡಿನಲ್ಲೇ ಇದ್ದಳು. ಒಂದು ದಿನ ಸೌದೆ ಕಡಿಯಲೆಂದು ಒಬ್ಬ ಹಳ್ಳಿಯವ ಕಾಡಿಗೆ ಬಂದ. ಅಲ್ಲಿ ಅಜ್ಜಿಯನ್ನು ಕಂಡು, "ಏನ್ಜಿ ಇಲ್ಲಿದೀಯಾ? ಊರು ಸಾಕಾಯ್ತು?" ಎಂದು ಕೇಳಿದ. ಅಜ್ಜಿ ಅವನನ್ನು ಕುರಿತು, "ಏನಪ್ಪಾ, ಪ್ರತಿದಿನ ಬೆಳಗಾಗುತ್ತಿದೆಯೇ? ನೀವೆಲ್ಲ ಊಟ ಮಾಡುತ್ತಿದ್ದೀರಾ?" ಎಂದು ಕೇಳಿದಳು. ಹಳ್ಳಿಯವನಿಗೆ ತುಂಬಾ ನಗು ಬಂತು. ಅಜ್ಜಿ ನಿನ್ನ ಕೋಳಿ ಕೊಕ್ಕೊಕ್ಕು ಅಂತ ಕುಗ್ದಿದ್ದರೆ ಬೆಳಗಾಗೋದಿಲ್ಲ ಅನ್ಕೊಂಡಿದೀಯಾ? ದಿನ ಬೆಳಗಾಗುವುದು ಸೂರ್ಯ ಹುಟ್ಟೋದ್ರಿಂದ ತಿಳಿಯಿತಾ? ಬೆಂಕಿಯಿಲ್ದೆ ನಾವೆಲ್ಲ ಉಪವಾಸ ಇದ್ವಿ ಅನ್ಕೊಂಡಿದ್ಯಾ ಪೆದ್ದಿ? ಜಂಬಗಿತ್ತಿ ನಡಿ ನಡಿ ಊರಿಗೆ ಎಂದ. ಅಜ್ಜಿಯ ಜಂಬ ಕರಗಿತು. ಮುಖ ಬಾಡಿ ಹೋಯಿತು. ತನ್ನ ವರ್ತನೆಗೆ ನಾಚಿದಳು. ನಾನೊಬ್ಬ ಮೂರ್ಖ ಹೆಂಗಸು ಎಂದು ಅಳತೊಡಗಿದಳು. ಮುಗ್ಧ ಹಳ್ಳಿಯವನು ಅಜ್ಜಿಯನ್ನು ಸಮಾಧಾನಪಡಿಸಿ, ಜಂಬ ಅಹಂಕಾರ ಪಡುವುದು ತರವಲ್ಲ ಅಜ್ಜಿ, ಬೇರೆಯವರಿಗೆ ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡುವುದೇ ಮಾನವ ಧರ್ಮ, ನಾವು ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಅಜ್ಜಿಗೆ ಬುದ್ಧಿವಾದ ಹೇಳಿದ. ತನ್ನ ತಪ್ಪಿಗೆ ಜಂಬಕ್ಕೆ ಮರುಗುತ್ತಾ ಅಗ್ಗಿಷ್ಟಿಕೆ ಹಿಡಿದು ಕೋಳಿಯನ್ನು ಕಂಕುಳಲ್ಲಿ ಇಟ್ಟುಕೊಂಡು ಅಜ್ಜಿ ಊರಿಗೆ ಹಿಂದಿರುಗಿದಳು. ಎಂದಿನಂತೆ ಎಲ್ಲರಿಗೂ ಸಹಾಯ ಮಾಡುತ್ತಾ ಬಾಳತೊಡಗಿದಳು. ಕಥೆಯ ನೀತಿ: ಜಂಬ ಮತ್ತು ಅಹಂಕಾರ ದುಃಖದ ಪರಮಾವಧಿ ಹಾಗೂ ಜೀವನದ ಅವನತಿ.
ನಮ್ಮ life Chamak creation channel like, share, subscribe ಮಾಡಿ.